ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನನಗೆ ಸ್ವಲ್ಪ ತಲೆ ಭಾರ ಇತ್ತು, ಕೆಮ್ಮು ನೆಗಡಿ ಕೂಡ ಆಗಿತ್ತು. ನಮ್ಮ ಹಸ್ಬೆಂಡ್ ನಾನು ಸ್ವಲ್ಪ ಎದ್ದೊಳ್ಬೇಕಾದ್ರೆ ಒಂದು ಸ್ವಲ್ಪ ಫೀಲ್ ಮಾಡಿದ್ದು ನೋಡಿ ಅವ್ರು ಇವತ್ತು ನಾನು ಹೋಗಲ್ಲ ಕೆಲಸಕ್ಕೆ, ನಿನ್ಗೆ ಹುಷಾರಿಲ್ಲ, ನಾನು ಮನೇಲೇ ಇರ್ತೀನಿ, ತಿಂಡಿ ತಂದು ಕೊಡ್ತೀನಿ, ತಿಂಡಿ ತಿನ್ನು ಅಂತ ಇದ್ದರು. ನನಗೆ ಎಷ್ಟೇ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ಅವ್ರನ್ನ ನಾನು ಕೆಲ್ಸಕ್ಕೆ ಹೋಗಿ ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಮ್ಯಾನೇಜ್ ಮಾಡ್ತೀನಿ, ತುಂಬ ನನಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂದಾಗ ನಾನೇ ಹೇಳ್ತೀನಿ. ಅವ್ರಿಗೊಂದು ಇದೊಂದು ನೆಪ ಆಗಿತ್ತು ರಜಾ ಹಾಕೋಕ್ಕೆ. ರಜಾ ಹಾಕ್ಬಿಟ್ಟು ಸೊ ತಿಂಡಿ ತೊಗೊಂಬಂದರು ಮನೆಗೆ, ತಿಂತಾಯಿದ್ವಿ ಇಬ್ಬರು ಕುತ್ಕೊಂಡು. ಅದನ್ನೇ ಹೇಳ್ತಾಯಿದ್ರು, ನಾನು ಕೆಲ್ಸಕ್ಕೆ ಹೋಗಬೇಕು ಅನ್ನೋದೇ ನಿನಗಿದಲ್ವಾ ಜಾಸ್ತಿ ಅಂತ.
ನೋಡಿ ಫ್ರೆಂಡ್ಸ್, ನನ್ನ ಹೆಂಡ್ತಿ ನನಗೆ ಆಫೀಸಿಗೆ ರಜೆ ಹಾಕಿ ಮನೇಲಿದ್ದರೆ ಆಗಲ್ಲ ಅವಳಿಗೆ, ಬೆ ಮುನ್ಸ್ಕೊಂಡವಳೆ. ಈಗ ಅವಳು ಸಮಾಧಾನ ಮಾಡೋಕ್ಕೆ ನಾನು ಏನೇನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಏನೇನು ಸೇವೆ ಮಾಡಬೇಕು ಅನ್ನೋ ಗೊತ್ತಿಲ್ಲ. ಬೆಳಗ್ಗೆ ತಿಂಡಿ ತಂದು ಕೊಡ್ತೀನಿ ಸಮಾಧಾನವಾಗಿರಲಿ ಅಂತ.
ಸೇವೆ
ನೆಕ್ಸ್ಟು ಯಾವ ರೀತಿ ಸೇವೆ ಆಗುತ್ತೆ ಗೊತ್ತಿಲ್ಲ.
ನೀನು ಸೇವೆ
ಹ್ಞೂ ಅಡುಗೆ ಮಾಡ್ಬೋದು ಇವತ್ತು ನಾನು, ಮೇ ಬಿ ಮನೆ ಒರೆಸ್ಬೋದು, ಪಾತ್ರೆ ತೊಳೆಯೋದೊಂದು ಬಿಟ್ಟು ಫ್ರೆಂಡ್ಸ್ ಎಲ್ಲ ಮಾಡಬೇಕಾಗಿರುತ್ತೆ ಇವತ್ತು.
ಅಯ್ಯೋ
ಸೊ ಬನ್ನಿ ನೋಡೋಣ ನಾನು ಏನೇನು ಕೆಲಸ ಮಾಡ್ತೀನಿ.
ಯಾ ಕಡೆ ಸೂರ್ಯ ಹುಟ್ಟೋನ ಗೊತ್ತಿಲ್ಲ. ಇದು ಮುಗಿದ್ರೆ ಮುಗೀತು. ತಿಂಡಿ ತಿಂದ ಲಾಸ್ಗೆ ಮೇಲೆ ಹೋಗಿ ಬಿದ್ಕೊಂಡ್ರೆ ಸಾಯಂಕಾಲ ತನಕ ಎದ್ದೊಳ್ತೀಯ ಇಲ್ವೋ?
ಇಲ್ಲ, ಇವತ್ತೆಲ್ಲ ಎಲ್ಲ ಎಲ್ಲ ಥರ ಕೆಲಸ ನಾನೇ ಮಾಡೋದು. ನನ್ನ ಹೆಂಡ್ತಿನ ಇವತ್ತು ರಾಣಿ ಥರ ನೋಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಮಧ್ಯಾಹ್ನ ಊಟದಿಂದ ಹಿಡಿದು ಅವಳಿಗೆಲ್ಲ ನಾನೇ ಕೊಡಿಸ್ತೀನಿ ಇವತ್ತು. ನನ್ನ ಚಿನ್ನಮ್ಮರಿಗೆ ಹುಷಾರಿಲ್ಲ ಅವಳಿಗೆ,
ಏನು ಹುಷಾರಿಲ್ಲ?
ಜ್ವರ ಇದೆ, ತಲೆನೋವಿದೆ,
ಜ್ವರ ಇಲ್ದೇ ಇರೋದು ಬರ್ಸ್ಬೇಕು.
ಕೆಮ್ಮಾಗಿದೆ. ಸಾಕು, ನನ್ನ ಕೈ ನೋಯ್ತೈತೆ ಇಟ್ಕೋ.
ಕೆಮ್ಮಾಗಿದೆ, ತಲೆನೋವಿದೆ ಜಾಸ್ತಿ, ತಲೆ ಭಾರ ಶೀತಕ್ಕೆ.
ಮಸಾಜ್, ತಲೆ ಮಸಾಜ್ ಮಾಡಿ, ಹೆಡ್ ಮಸಾಜ್ ಮಾಡ್ಕೊಡ್ಬೇಕು ನನ್ನ ಹೆಂಡ್ತಿಗೆ ಇವತ್ತು, ಸ್ನಾನ ಮಾಡಿಸ್ಬೇಕು. ಇಲ್ಲೈತೆ, ಇದಕ್ಕೆ ಹಾಕೋನೆ ಗ್ರೀನ್ ಚಟ್ನಿ ತಗೋ.
ಮನುಷ್ಯದ
ಐತು ಕಣ ಮನೆ, ಇಲ್ಲಿ ತಗೋ ಗ್ರೀನ್ ಚಟ್ನಿ ಇದು.
ಹ್ಞೂ
ಏ ಯಾಕೆ
ಹೇಳು.
ತಗೋ,
ಬೇಡ, ನನ್ಗೆ ಆ ಇಡ್ಲಿಗೆ ಬೇಕಾಗಿದೆ, ಇದಕ್ಕಲ್ಲ.
ಇತ್ತೆ ನಂಚ್ಕೋ, ಚೆನ್ನಾಗಿರುತ್ತೆ ತಗೋ, ನಿಂಗೆ ಇಷ್ಟ ಅಲ್ಲ. ನಾನು ಅವತ್ತು ಹೇಳ್ದೆ ನಿನಗೆ, ಅದೇ ಒಂದು ಫಾಸ್ಟ್ ಫುಡ್ ಥರ ಐತಲ್ಲ ಸ್ವರ್ಣ ಸ್ಕೂಲ್ ಹತ್ರ, ಅದು ಇರಲಿಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ಅಲ್ಲಿ ಇದ್ದಿದ್ದೆ ಅಲ್ಲಿ ತತ್ತಿದ್ದೆ ನಾನು. ಅಲ್ಲಿ ಬಾತ್ಗೆ ಕುರ್ಮ, ಆಮೇಲೆ ಚಟ್ನಿಗೆ ಎಲ್ಲ ಚೆನ್ನಾಗಿ ಕೊಡ್ತಾನೆ. ಒಂದೊಂದು ಸಲ ಇದೆಲ್ಲ ಮಾಡಿರ್ತಾರೆ, ಗೀ ರೈಸು.
ಒಂದು ಸಲ ತಂದು ತಿಂದು ಚೆನ್ನಾಗಿಲ್ಲ ಅಂದಿದ್ದೆ.
ಮೊನ್ನೆ ತಿಂದೆ. ಪಾರ್ಸಲ್ ತಂದರೆ ಚೆನ್ನಾಗಿರಲ್ಲ, ಬಟ್ ಅಲ್ಲೇ ತಿನ್ನಲ್ಲ, ಚೆನ್ನಾಗಿತ್ತು ಟೇಸ್ಟು. ಆಮೇಲೆ ಅಂದರೆ ಬೆಳ ಬೆಳಗ್ಗೆ ನಾನೇ ಫಸ್ಟು, ಬೆಳ ಬೆಳಗ್ಗೆ ಇನ್ನೂ ಶುರು ಆಗಿರಲಿಲ್ಲ, ಅಂದರೆ ಆವಾಗ ತಾನೇ ಎಲ್ಲ ರೆಡಿ ಇತ್ತು, ಬಿಸಿ ಬಿಸಿ ಇತ್ತಲ್ಲ, ಅದು ಮೇ ಬಿ ನಂಗೆ ಇಷ್ಟ ಆಯಿತು ಅಂತ ಕಾಣುತ್ತೆ.
ಸೊ ನನಗೆ ತುಂಬ ತಲೆಭಾರ ಆಗಿದ್ದರಿಂದ ನೀರು ಕೂಡ ಕಾಯಿಸ್ಕೊಟ್ರು. ಸ್ಟೀಮ್ ತೊಗೊಂಡಿದ್ದೀನಿ. ಎಷ್ಟು ಬೆವರು ಬಂದಿದೆ. ನನಗೇನು ಅಂದರೆ ಅವ್ರು ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕು. ನನಗೆ ಎಷ್ಟೇ ಹುಷಾರಿಲ್ಲ ಅಂದರೂ ಅವ್ರು ರಜಾ ಹಾಕ್ಬಾರ್ದು, ನನಗೆ ಇಷ್ಟ ಆಗಲ್ಲ. ನಾನು ತುಂಬ ಏನಾದರೂ ಅವಶ್ಯಕತೆ ಇದ್ದಾಗ ನಾನು ಹೇಳ್ತೀನಿ ರಜಾ ಹಾಕಿ ಅಂತ. ಇಲ್ಲಾಂದರೆ ಬೇಡ ಹೋಗಿ ಕೆಲಸಕ್ಕೆ ಅಂತಲೇ ಹೇಳ್ತೀನಿ. ಅವರು ನಂಗೊಂದು ಸ್ವಲ್ಪ ಏನಾದರೂ ಸುಮ್ಮನೆ ಹಿಂಗೆ ಕೆಮ್ಮಿದ್ರು ರಜಾ ಹಾಕೋಕೆ ರೆಡಿ ಇರ್ತಾರೆ. ಅವ್ರಿಗೆ ಇಷ್ಟ ಜಾಸ್ತಿ ರಜಾ ಹಾಕಿ ಮನೇಲಿ ಟೈಮ್ ಸ್ಪೆಂಡ್ ಮಾಡೋದು, ಇಲ್ಲ ಆಚೆ ಹೋಗೋದು. ಮನೇಲಿ ಇರೋಕ್ಕಷ್ಟು ಇಷ್ಟಪಡಲ್ಲ, ಆಚೆ ತಿರ್ಗೋಕೆ ಇಷ್ಟಪಡ್ತಾರೆ. ನನ್ನ ಬಲವಂತಕ್ಕೆ ಮನೇಲಿ ಇರ್ತಾರಷ್ಟೇ. ಸೊ ಹಂಗಾಗಿ ನಾನು ಬೈತಾ ಇದ್ದೆ, ಏನಕ್ಕೆ ರಜಾ ಹಾಕ್ತೀಯಾ ಹೋಗು ಅಂತ. ರಜಾ ಹಾಕ್ಬಿಟ್ರೆ ಮನೇಲಿ ರೆಸ್ಟ್ ತೊಗೊಂಡ್ರೆ ಓಕೆ, ಅಷ್ಟೆಲ್ಲ ವರ್ಕು ಲೋಡ್ ಇರುತ್ತೆ, ಒಂದು ಸ್ವಲ್ಪ ರೆಸ್ಟ್ ತೊಗೊತಾರೆ ಅಂತ ಖುಷಿ ಆಗುತ್ತೆ. ಬಟ್ ಅವ್ರು ಹಂಗೆ ಮಾಡಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಜಾಸ್ತಿ ಅವರು ರಜಾ ಹಾಕಿ ಆಗ ಬೆಳಗ್ಗೆ ಹೇಳ್ತಾರೆ ನಾನು ಎಲ್ಲೂ ಹೋಗಲ್ಲ ರೆಸ್ಟ್ ತೊಗೋತೀನಿ ಅಂತ. ರಜಾ ಹಾಕ್ಬಿಟ್ಟು ಆಮೇಲೆ ಎಲ್ಲರೂ ಹೋಗೋಣ ನಡಿ, ಅಲ್ಲೋಗೋಣ ನಡಿ, ಇಲ್ಲೋಗೋಣ ನಡಿ, ಸುಮ್ಮನೆ ಖರ್ಚು ಗೈಸ್ ಮನೇಲಿ ದುಡ್ಡು. ಸೊ ಹಂಗಾಗಿ ನಾನು ಅವ್ರಿಗೆ ಜಾಸ್ತಿ ಬೇಡ ಅಂತ ಹೇಳ್ತಿರ್ತೀನಿ. ಬೇಡ ನಾವು ಅಂತ ಹೇಳಿದ್ರೂ ಅವರು ಕೇಳೋಕ್ಕೆ ರೆಡಿ ಇರಲ್ಲ. ಸೊ ಹಂಗಾಗಿ ನಾನು ಬೈತೀನಿ ಅಷ್ಟೇ, ಇಲ್ಲಾಂದರೆ ನನಗೇನು ಬೇಜಾರಿಲ್ಲ. ಅವರು ರಜಾಕ್ಕೆ ಮನೇಲಿದ್ದರೆ ಖುಷಿನೇ. ಮತ್ತು ಸ್ಯಾಲ್ರಿನೂ ಕಟ್ಟಾಗುತ್ತೆ, ನಮ್ಮದು ಕಮಿಟ್ಮೆಂಟು ಜಾಸ್ತಿ ಇದೆ. ಸೊ ಹಂಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಅವ್ರು ರಜಾ ಹಾಕೋದ. ಹಂಗಾದರೂ ಅವ್ರು ಬಿಡಲ್ಲ, ಹಾಕ್ತಾರೆ. ನನಗೆ ಹುಷಾರಿರ್ಲಿಲ್ವಲ್ಲ, ಅದು ಒಂದು ರೀಸನ್ ಅವ್ರಿಗೆ ಬೇಕಿತ್ತು, ರಜಾ ಹಾಕಿದ್ರು. ಸೊ ನಾನು ಆಯಿತು ಇನ್ನು ಎಲ್ಲೂ ಅಲ್ಲೋಗೋಣ ಇಲ್ಲೋಗೋಣ ಅಂತ ಅನ್ನಬಾರ್ದು, ನನಗೂ ಹುಷಾರಿಲ್ಲ, ಮನೇಲೇ ನೀವು ರೆಸ್ಟ್ ತೊಗೊಳಂಗಿದ್ರೆ ರಜಾ ಹಾಕಿ ಅಂದೆ. ಅದೇ ಸಾಕಾಗಿತ್ತು ಅವ್ರಿಗೆ ಹೇಳಿದ್ದು. ಫುಲ್ ಖುಷಿಯಾಗಿ ರಜಾ ಹಾಕಿ ಮನೇಲಿದ್ದರು. ನಂಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಬಂದು ಕೊಟ್ಟರು. ನೆಕ್ಸ್ಟ್
ಬನಶಂಕರಿಯ ದೇವ ದೇವಿ ರಥ ಸಾಗುವ ವೇಳೆಯಲ್ಲಿ ಆದ ದುರಂತ ಅಂತೆ ಚಿನ್ನ.
ಆಹಾ, ಎಷ್ಟು ಚೆನ್ನಾಗಿ ಕನ್ನಡ ಓದ್ತೀಯ.
ಕನ್ನಡ ಹೋದ್ರಲ್ಲಿ ನಾನು ಫೇಮಸ್.
ಹ್ಞೂ, ಫೇಮಸ್.
ಕನ್ನಡ ಇದು ಮಾಡಿದ್ದೀನಿ ನಾನು, ಎಮ್ ಎ ಇನ್ ಕನ್ನಡ ಮಾಡಿರೋದು ನಾನು, ಗೊತ್ತಾ? ನೆಕ್ಸ್ಟು ಒಂದು ಒಳ್ಳೆ ಊಟ ಕೊಡಿಸ್ತೀನಿ.
ಈಗಿನೂ ತಿಂದ್ಬಿಟ್ರಲ್ಲ ಊಟ ಅಂತ.
ಅಲ್ಲ, ಊಟದ ಟೈಮ್ಗೆ ಒಂದು ಒಳ್ಳೆ ಊಟ ಕೊಡಿಸ್ತೀನಿ, ಊಟ ಮಾಡ್ಕೋ.
ಹೋಗಿ ಬ್ಯಾಂಕಿಗೆ ಹೋಗಿ ದುಡ್ಡು ಹಾಕ್ಬಿಟ್ಟು ಬಾ,
ಇಬ್ರು ಹೋಗೋಣ ಬಾ. ಲವ್ ಮಾಡ್ಕೊಂಡು ಹೋಗ್ಬೇಕು ಚಿನ್ನ, ಸುಮ್ಮನೆ ಒಳ್ಳೆ ಇದಾಡ್ದಂಗೆ ಆಡೋದಲ್ಲ.
ಕೆನರಾ ಬ್ಯಾಂಕಿಗೆ.
ಮನೇಲಿದ್ದಾಗ ಗಂಡ ಗಂಡನ ಜೊತೆ ಇದ್ದಾಗ ಲವ್ ಮಾಡಬೇಕು.
ಮಡಪುರಂ ಕಟ್ಟಬೇಕು.
ಇಂಟ್ರೆಸ್ಟ್ ಕಟ್ಟಬೇಕು ಅದಕ್ಕೆ.
ಹಾಂ, ಬಂದ ಹಾಕೋಣ ಬಾ, ಹೋಗ್ಬಿಟ್ಟು ಹಾಕ್ಬಿಟ್ಟು ಹಂಗೆ ಇಂಟ್ರೆಸ್ಟ್ ಕಟ್ಬಿಟ್ಟು ಬರೋಣ ಹೋಗ್ಬಿಟ್ಟು.
ಅಲ್ಲಿಗೇನು ಹೋಗೋದು, ಫೋನ್ ಮಾಡಿದ್ರೆ ಕಟ್.
ಆಯ್ತು, ಹೋಗಿ ಹಾಕ್ಬಿಟ್ಟು ಬರೋಣ ಬಾ ಇಬ್ರು ಜೊತೆ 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 ಜೊತೆಯಲ್ಲಿ ಪ್ರೀತಿ ಜೊತೆಯಲ್ಲಿ ಅಂತ ಇರ್ಬೇಕು ನೀನು. ಗಂಡ ಏನ್
ಕೆಲ್ಸಕ್ಕೆ ಹೋಗ್ಬೇಡ, ಕೆಲ್ಸಕ್ಕೆ ಹೋಗು ಅಂತ ಅಂದಿರೋದಕ್ಕೆ ಇನ್ನು ಬೈತಾಳೆ ಅಂತ ಎಷ್ಟು ಡ್ರಾ ಮಾಡ್ತೀಯಲ್ಲ ಬಂದಿಲ್ಲ ಅಂತ.
ಡ್ರಾಮಾ ಎಲ್ಲ ಚಿನ್ನಿ, ಅದು ಲವ್ ಕಣೆ, ಯಾವಾಗ್ಲೂ ಇರುತ್ತೆ, ನಿಂಗೆ ಗೊತ್ತಿಲ್ಲ ಅದು.
ಹ್ಞೂ ಬೈತಾ ಇದ್ದೀನಿ ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗಿಲ್ಲ ಅಂತ, ಅದಕ್ಕೆ ಫುಲ್ಲು ನಾಟಕ ಡ್ರಾಮಾ.
ಏನ್ ಗೊತ್ತಾ,
ಅಯ್ಯೋ ದೇವ್ರೇ, ತಲೆ ಭಾರ ಕಮ್ಮಿ ಆದರೆ ಸಾಕು. ತಲೆ ಯಾಕೋ ಭಾರ ಆಗ್ಬಿಟ್ಟಿದೆ ಸಿಕ್ಕಾಬಟ್ಟೆ. ಸ್ಟೀಮ್ ತಗೊಂಡಿದ್ದೀನಿ ಗೈಸ್, ಕಾಯಿಸ್ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರು ಸ್ಟೀಮಿಗೆ.
ಏನ್ ಕಾಯಿಸ್ಕೊಟ್ಟವ್ರೆ ಹೇಳು ಅದನ್ನ.
ನೀರನ್ನ ನೀರನ್ನ
ಕಾಯಿಸ್ಕೊಟ್ಟವ್ರೆ ಕಾಯಿಸ್ಕೊಟ್ಟವ್ರೆ ಅಂತಂದ್ರೆ ಏನ್ ಅನ್ಕೊಳ್ಳೋದ್ ಬೇಡ. ಹ್ಮ್
ಇನ್ನೇನು ಕಾಯಿಸ್ಕೊಡೋಕ್ಕಾಗುತ್ತೆ ತಲೆ ಭಾರ ಆದಾಗ? ನೀರನ್ನೇ ಕಾಯಿಸ್ಕೊಡೋಕ್ಕಾಗೋದು.
ಎಲ್ಲ ಕಡೆ ಎಲ್ಲ ಕಡೆ ಇಲ್ಲಿ ನೋಡಿ, ಇಲ್ಲಿ ಸೋಫಾದಲ್ಲಿ ಇವಳಿಗೆ ಇದೆಲ್ಲ ಕೊಟ್ಟಿರೋದು, ಕಪ್ ಹೋಲ್ಡರ್ಸ್ ಕೊಟ್ಟಿರೋದು ಇವಳ್ದು ಇದೆ, ಬೆಲ್ಟ್ ಇಡಕ್ಕೆ, ಮಾತ್ರೆ ಇಡೋದು. ನೋಡಿ ಇಲ್ಲಿ ಅಮೃತಾಂಜನ್ ಬಾಟ್ಲುಗಳು, ಬಾಟ್ಲ್ ಇಡೋದಲ್ಲ ಇಲ್ಲಿ, ಇಲ್ಲಿ ಅವಳದು ಎಲ್ಲ ಐಟಮ್ಸ್ ಇಡಕ್ಕೆ ಕೊಟ್ಟಿರೋ ಜಾಗ ಇದು.
ಹ್ಞೂ ನಾನು ಒಬ್ಬಳೇ ಇಡೋದು, ನೀನು ಇಡೋದೇ ಇಲ್ಲಪ್ಪ.
ನಾ ಏನ್ ಇಡ್ತೀನಿ ನೋಡ, ನಾನು ಕರೆಕ್ಟ್ ನಾನು ಬಾಟ್ಲ್ ಇಕ್ಕಿದ್ದೀನಿ, ಬರೀ ಇದೇ ಆಯ್ತು ನೋಡಲ್ಲಿ
ಎಲ್ಲಿಟ್ಟಿದೀಯಾ? ಎಲ್ಲಿ?
ಬಾಟಲ್ ಐತೆ.
ಅದು ನಾನು ಇಟ್ಟಿರೋದು.
ಹ್ಞೂ, ನೀನು ಇಟ್ಟಿದ್ಯಾ? ಯಾರ್ದು ಬಾಟ್ಲ್ ಅದು?
ನಿನ್ನ ಬಾಟ್ಲ ಹತ್ರ ಮಾತ್ರೆನೂ ಇಟ್ಟಿದ್ಯಾ?
ಹಾಂ, ನಾನೆಲ್ಲ ಇಟ್ಟಿರೋದು, ನೀನೀಗ ಇಟ್ಟಿದ್ದು.
ಹಾಂ
ಬರೀ ಇದೆ.
ಹೌದಂತೆ. ಇದೆ ಏ
ನನ್ನ ಸಾಕು, ಕಟ್ ಮಾಡು.
ತೋರಿಸ್ಬೇಕು ನಿನ್ನ ಸುಂದರನ,
ಅಯ್ಯೋ ಬೇಡ.
ಸುಂದರಾಂಗ ಜಾಣನ್ನ.
ಅಯ್ಯೋ ನಾನೆಲ್ಲವಾ ಸುಂದರಾಂಗ ಜಾಣ, ನೀನು ಸುಂದರಾಂಗ ರಾಣಿ, ನಾವು ಕೋಣ ಅಲ್ವಾ ಎಷ್ಟೇ ಆದ್ರೆ ನಿನ್ಗೆ.
ಹ್ಞೂ ಹ್ಞೂ
ಆ ಕೋಣನ್ ಮಾಡ್ಕೊಂಡಿದ್ದೀನ ನನ್ನ, ಅದು ಯಾವಾಗ ಕಡಿತೀಯ ಯಾರಿಗ್ ಗೊತ್ತು.
ಹ್ಞೂ ಕಡಿತೀನಿ,
ಗಂಡು ಜೀವನ ಅಷ್ಟೇ ತಾನೆ, ಯಾವಾಗ ಕಡಿತಾರೋ ಎಣ್ಣೆಗಳು ಗೊತ್ತಿಲ್ಲ.
ಕಡ್ದು ಬಿಟ್ಟು ಊಟಕ್ಕೆ ಕರ್ಕೊಂಬಂದು ಊಟ ಕೊಡಿಸಿದ್ದಾರೆ ಗೈಸ್. ಮಧ್ಯಾಹ್ನ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಕರ್ಕೊಂಬಂದು ಕೊಡಿಸಿದ್ದಾರೆ. ಹಿಡ್ಕೊ, ನಾನು ಹೇಳ್ತೀನಿ. ಕೈ ನೀನು ಬೆನ್ನಟ್ಟ. ನೀನೇ ಮಾಡಿದ್ದಲ್ಲ ಅಡುಗೆ? ನೀನೇ ಮಾಡಿದ್ದಲ್ಲ? ಏನೇನು ಮಾಡಿದ್ದೆ?
ಕುಲ್ಚಾ,
ಹಾಂ
ಏನೋ ಕರಿ ಏನು ಹೇಳಿದ್ದು?
ಕಡಾಯಿ ಪನ್ನೀರು.
ಕಡಾಯಿ ಪನ್ನೀರು, ವೆಜ್ ಬಿರಿಯಾನಿ.
ಮೂರು ನೀನೆ. ಲಾಸ್ಟಿಗೆ ಸೋಡಾ.
ಲಾಸ್ಟು ಸೋಡಾ ಬೇರೆ ಕೊಡ್ತಾಯಿದ್ದೆ.
ಸ್ವೀಟ್ ಅಂತ ಇತ್ತು, ಅದು ನೀನೆ.
ಅದು ನಂದೇ.
ಎಂಥ ಬಟ್ಟನ್ ಮದುವೆ ಆಗಿದ್ದೀನಿ ನಾನು. ಬಟ್ಟ ಮನೇಲಿ ಅಡುಗೆ ಮಾಡ್ತೀನಿ ಅಂತ ಹೋಟ್ಲಿಗೆ ಕರ್ಕೊಂಬಂದಿದ್ದಾರೆ ಗೈಸ್. ನೋಡಿ ಎಷ್ಟು ಸೋಂಬೇರಿ ಇವರು. ಬಿಳಿ ಗಡ್ಡ, ಬಿಳಿ ಮೀಸೆ ಬರ್ತಾ ಇದೆ ಗೈಸ್ ನಮ್ಮ ಯಜಮಾನ್ರಿಗೆ. ಪಾಣಿ ಬುಲ್ಡೆ ಆಗೋಗಿದ್ದಾರೆ ಹಿಂದೆ, ತೋರಿಸ್ತೀನಿ ಒಂದ್ಸಲ. ಜಾಸ್ತಿ ನೀನು ಮೇ ಬಿ ಇದು ಮಾಡಿಸ್ಕೊಂಡೆ ಮಾಡ್ಕೊಂಡಿಲ್ಲ ನೀನು. ಚೆನ್ನಾಗಿ ನಿದ್ದೆ ಮಾಡಿ ಇಬ್ಬರು ಎದ್ದು ಬಂದಿರೋದು ಹೆಂಗಿದೆ? ನೀನು ನಿದ್ದೆ ಮಾಡಿರೋ ಥರ ಏನು ಕಾಣಿಸ್ತಾ ಇಲ್ಲ, ನನ್ನ ಫೇಸ್ ಕಾಣಿಸುತ್ತೆ ನಿದ್ದೆ ಮಾಡಿರೋ ಥರ ತಾನೇ? ನೋಡಿ ಗೈಸ್, ನನ್ನ ಫೇಸ್ ಕರೆಕ್ಟಾಗಿ ಹಿಡ್ದಿದ್ದೀನ?
ತರಬೇಕು ಅಂತ.
ನಿದ್ದೆ ಮಾಡಿ ಎದ್ದಿರೋದು ಇವರು. ತುಂಬ ಉದ್ದ ಇಟ್ಟರೆ ಅಷ್ಟು ಕ್ಲಾರಿಟಿ ಬರಲ್ಲ ಚಿನ್ನಿ. ಇದು ಕ್ಯಾರ ಕ್ಲಾರಿಟಿ ಚೆನ್ನಾಗಿದೆ ಹತ್ತಿರಕ್ಕೆ, ಒನ್ ಎಕ್ಸ್ಗೆ ಕ ಕ್ಲಾರಿಟಿ ಚೆನ್ನಾಗಿರೋದು.
But one next
soda order ಮಾಡಿದ್ದೀವಿ ಗೈಸ್. ಊಟ ಎಲ್ಲ ಆಯಿತು. Soda sweet and salt bite soda ಹೇಳಿದ್ದೀವಿ, ಬಂತು. ಕುಡಿದ್ಬಿಟ್ಟು ಹೋಗೋದೀಗ ಅಷ್ಟೇ. ಉಳಿದಿದ್ದು ಸ್ವಲ್ಪ ಪಾರ್ಸಲ್ ಮಾಡ್ಕೊಂಡಿದ್ದೀವಿ, ತಗೊಂಡು ಹೋಗೋದು. ಸಾಲ್ಟ್ ಹೆಂಗಿದೆ?
soda feel ಬರಲ್ಲ, ಲೆಮನ್ ಜ್ಯೂಸ್ ಫೀಲ್.
ಹೌದಾ? ಅದು ಈ ಹೋಟ್ಲಿಗೆ ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು ಓಪನ್ ಆದಮೇಲೆ. ಇದು ರೀಸೆಂಟಾಗಿ ಓಪನ್ ಆಗಿರೋದು ಹೋಟ್ಲು, ಇದೇ ಫಸ್ಟ್ ಟೈಮ್ ಬಂದಿದ್ದು. ನೋಡೋಣ ಹೇಗಿರೋ ಟೇಸ್ಟ್ ಅಂತ. ಓಕೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಬರ್ತಾ ಮನೆಗೆ ಹೂವು ನೋಡಿದೆ, ಹೂವು ಚೆನ್ನಾಗಿತ್ತು. ಎಲ್ಲ ಒಂದೊಂದು ಕಾಲು ಕಾಲು ಕೆ ಜಿ ತೊಗೊಂಬಂದೆ ಹೂವು. ದೇವ್ರ ಫೋಟೋಗೆ ನಾನು ಯಾವಾಗಲೂ ಕಟ್ಟಿದ್ದು ಹಾರ ಥರ ಹಾಕ್ತೀನಿ, ನಾನೇ ಕಟ್ತೀನಿ. ಒಂದೊಂದು ಸಲ ಕಟ್ಟಿರೋದು ತರ್ತೀನಿ, ಕಟ್ತೀನಿ ನಾನು ಕೂಡ. ಸೊ ಹಂಗಾಗಿ ಬಿಡಿ ಹೂವು ಕಮ್ಮಿ ರೇಟ್ ಇತ್ತಲ್ಲ ತೊಗೊಂಬಂದೆ, ಕಟ್ತಾಯಿದ್ದೀನಿ ಕೂತ್ಕೊಂಡು. ನಂಗೆ ಬೆಳಗ್ಗೆಯಿಂದ ಬೇರೆ ತಲೆ ತುಂಬ ನೋವ್ತಿತ್ತು. ಸೊ ಈಗ ಜಸ್ಟ್ ಸ್ವಲ್ಪ ಕಮ್ಮಿ ಆದಂಗಿದೆ. ಬೆಳಗಿನ ಜಾವ ಟೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಎಬ್ರಿಸು ಮಮ್ಮಿ ಅಂತ ಹೇಳಿದ್ಲು ನನ್ನ ಮಗಳು. ಎಬ್ರಿಸ್ಬಿಟ್ಟು ಓದ್ಕೊಳ್ಳೆ ಅಂತ ಬಿಟ್ಟರೆ ಆಮೇಲೆ ನೋಡೋಣ ಏನು ಸೈಲೆಂಟಾಗಿದ್ದಾಳೆ ಅಂತ ಬಂದು ನೋಡಿದ್ರೆ ಬುಕ್ ಸೈಡಿಗೆ ಇಟ್ಟು ಹಂಗೆ ಮಲ್ಕೊಂಬಿಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಮಲಗಿದ್ದಾಳೆ ಹಂಗೆ. ಅಯ್ಯೋ ಪಾಪ ಅನ್ಸುತ್ತೆ ಮಕ್ಕಳಿಗೆ.
Happy birthday to you,
Birthday to you.
ಉಪ್ಪು ಮಾಡ್ಬೇಕಾ?
happy birthday to you, happy
ಉಪ್ಪು ಮಾಡ್ಬೇಕೇನೆ?
ಹಾ.
birthday to dear Sanjay, happy birthday to you. So ನಮ್ಮ ಹಸ್ಬೆಂಡ್ ಬರ್ತಡೇ ಮತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಒಂದೇ ತಿಂಗಳಲ್ಲಿ ಒಂದು ಟೂ ತ್ರೀ ಡೇಸ್ ಡಿಫ್ರೆನ್ಸಲ್ಲಿ ಬರುತ್ತೆ. ಸೊ ಹಂಗಾಗಿ ನಾವೇನು ಸೆಲೆಬ್ರೇಟ್ ಮಾಡಲಿಲ್ಲ. ನಾನೊಂದು ಕೇಕ್ ತಂದು ಬರ್ತಡೇ ದಿನ ಕಟ್ ಮಾಡಿಸಿದ್ದೆ. ಈಗ ಆ್ಯನಿವರ್ಸರಿಗೆ ಒಂದು ಕೇಕ್ ತೊಗೊಂಬಂದು ಮನೇಲೇ ಹಂಗೆ ಸಣ್ಣದಾಗಿ ಸೆಲೆಬ್ರೇಷನ್ ಇಷ್ಟೇ ಈ ವರ್ಷ. ಸೊ ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಇಷ್ಟರಲ್ಲೇ ಮುಗಿಸ್ಬಿಟ್ಟು ಮುಗಿಸ್ತಾ ಇದೀಯಾ ಈ ವರ್ಷ ಅಂತ. ಸಾಕಲ್ಲ ವರ್ಷ ವರ್ಷ ಏನು ಮಾಡೋದು ಅಂತ ನಾನು ಸುಮ್ಮನಾದೆ, ಸಾಕು ಇದೇ ಥರ ಸಿಂಪಲ್ಲಾಗಿ ಮನೇಲಿ ಮಾಡ್ಕೊಳೋಣ ಅಂತ. ನನ್ನ ಮಗಳು ಇದ್ದವಳು ನಾನೇನಾದ್ರು ಗಿಫ್ಟ್ ಕೊಡ್ತೀನಿ ಅಂತ ಕ್ಲೇ ತೊಗೊಂಬಂದು ಕೊಟ್ಟಿದ್ವಲ್ಲ ಬರ್ತಡೇಗೆ ಅವಳಿಗೆ. ಸೊ ಅದನ್ನು ತಗೊಂಡು ಅದರಲ್ಲಿ ಪಿಜ್ಜಾ ಬರ್ಗರ್ ಮಾಡ್ತೀನಿ ಅಂತೇನೋ ಕುತ್ಕೊಂಡು ಮಾಡ್ತಾಯಿದ್ಲು, ಗಿಫ್ಟಾಗಿ ಕೊಡ್ತೀನಿ ಪಪ್ಪಂಗೆ ಖುಷಿ ಆಗುತ್ತೆ ಅಂತ. ನಮ್ಮ ಹಸ್ಬೆಂಡ್ ಅದನ್ನ ನೋಡಿ ರೇಗಿಸ್ತಾಯಿದ್ರು, ಇದೇನೇ ಹಿಂಗೆ ಹಿಂಗಿದೆ ಅದು ಬರ್ಗರ್ ಮೇಲೆ ಎಳ್ಳನ್ನ ಹಾಕಿರ್ತಾರಲ್ಲ, ಅದಕ್ಕೆ ಅವಳು ಆ ಚಿಕ್ಕದಾಗಿ ವೈಟು ಕ್ಲೇಯಲ್ಲಿ ಆ ಥರ ಎಳ್ಳು ಥರ ಇದು ಮಾಡಿ ಹಾಕಿದ್ಲು. ಅದಕ್ಕೆ ಅವರು ಮಕ್ಕಳು ಪಿಸ್ಕೆ ಥರ ಇದೆ ಅಂತ ರೇಗಿಸ್ತಾಯಿದ್ರು ಅವಳಿಗೆ, ಮಗಳಿಗೆ. ಪಾಪ ಪ್ರೀತಿಯಿಂದ ಅಷ್ಟಾದರೂ ಮಾಡ್ಕೊಂಬಂದಿದ್ದಾಳೆ, ಅದಕ್ಕೆ ಖುಷಿ ಪಡೋದು ಬಿಟ್ಟು ರೇಗಿಸ್ತಿರಲ್ರಿ ಅಂತ ಹೇಳ್ತಿದ್ದೆ. ಆದರೂ ಅವ್ರಿಗೊಂಥರ ಅವಳು ಡ್ರಾಯಿಂಗ್ ಮಾಡೋದು ಈ ಥರದ್ದೆಲ್ಲ ಮಾಡ್ತಾಳಲ್ಲ, ತುಂಬ ಖುಷಿ ಅವ್ರಿಗೆ, ತುಂಬ ಟ್ಯಾಲೆಂಟ್ ಇದೆ ಅವಳಿಗೆ ಅಂತ ಯಾವಾಗೂ ಖುಷಿ ಪಡ್ತಿರ್ತಾರೆ.
ಕೊಟ್ ನನ್ನ ಮಗಳು ನಮಗೋಸ್ಕರ ಕ್ಲೇಲ್ ಮಾಡಿ ತಂದು ಕೊಟ್ಟವಳೆ, ತಿಂದ್ರಿ ಅಂತ. ಇನ್ನೇನಾರು ತಿಂದ್ಬಿಟ್ರೆ ಬೆಳಗ್ಗೆ ಎದ್ದೇಳಲ್ಲ ನಾವು. ಜಸ್ಟ್ ನೋಡೋಕ್ಕೆ,
ನಮ್ದು ಹಿಂಗೆ ಕಲರ್ ಕಲರ್ ಆಗಿ ಬರುತ್ತೆ.
ಜಸ್ಟ್ ನೋಡಿ ಖುಷಿ ಪಡೋಕ್ಕಷ್ಟೆ.
ಇದು ಬರ್ಗರ್ ಬರ್ಗರ್
ಬರ್ಗರ್ ಒಳಗಡೆ ಇದು ಕಾಲಿಫ್ಲವರ್, ಮಯೋನೀಸು,
ವಾ, ಇದೆಲ್ಲ ಬಿದ್ದೋಗ್ಬಿಡ್ತು,
ಟಾಪಿಂಗ್ಸ್, ಪನ್ನೀರ್ ಎರಡು, ಎರಡು ಮ ಇದು
ಟಾಪಿಕ್ ಬಿದ್ದೋಗಿದೆ.
ಎಳ್ಳು ಎಳ್ಳು ಹಾಕಿರ್ತಾರಲ್ಲ ಅದು ಮೇಲ್ಗಡೆ ವೈಟ್ ಎಳ್ಳು.
ಕಾರ್ನು, ಎರಡು ಕಾರ್ನು, ಎರಡು ಕಾರ್ನು, ಎರಡು
ಹ್ಞೂ
ಇದೇ ಬರ್ಗರ್ ಇದೆ.
ಕ್ಯಾಪ್ಸಿಕಮ್ಮು, ಎರಡು ಪನ್ನೀರು, ಒಂದದು ಈ ಥರ ಇರುತ್ತಲ್ಲ ಆಯಿಲ್ ಮಾಡೋದು.
Thank you thank you ಮಗಳೇ ಬಂಗಾರಿ.
ಎಲ್ಲ ಬಿದೋಗ್ತಿದೆ ಅದು ಕ್ಲೇ.
ಬಿಡು ಸಾಕು.
ಅದನ್ನು ಒಣಗಾಕಿಟ್ಟಿರ್ತಾರೆ.
ಏನಕ್ಕೆ ಕೊಡ್ತಾ ಇರೋದು?
ಅದು ಅವರು ಬರ್ಡೇ ಗಿಫ್ಟ್. ಬರ್ಡೇ ದಿನ ನಾವು ಬಂದಿರಲಿಲ್ಲ, ಅದಕ್ಕೆ ಇವಾಗ ಕೊಡ್ತಾ ಇದ್ದೀವಿ ನಾವು.
ಹಾಂ
ಅವ್ರ ಫೇವ್ರೇಟ್ ಇದು.
ಹ್ಞೂ
ಹ್ಮ್
ಓಪನ್ ಮಾಡಿದ್ಮೇಲೆ ತೋರ್ಸಿದ್ರೆ ಅವ್ರು
ಆಮೇಲೆ ರಿವೀಲ್ ಮಾಡ್ತೀವಿ, ಓಪನ್ ಮಾಡಿ ಮನೆಗೆ ಹೋದ್ಮೇಲೆ ಏನು ಕೊಟ್ಟವ್ರೆ ಅಂತ. ಗೆಸ್ ಮಾಡಿ ನೀವೆಲ್ಲ ಏನು ಕೊಟ್ಟಿರ್ಬೋದು.
ಏನಂತ.
ಯಾರನ್ನೂ ಕರೆದಿರಲಿಲ್ಲ. ಸೊ ಅಕ್ಕ ಮನೆಗೆ ಹೋಗಿದ್ವಿ. ಆಗ ದೊಡ್ಡಕ್ಕನ ಮಗಳು ಕೂಡ ಅವರಿಗೆ ಡ್ರಿಂಕ್ಸ್ ಬಾಟ್ಲು ತೊಗೊಂಬಂದು ಕೊಟ್ಟಳು ಗಿಫ್ಟು ಅಂತ. ಸೊ ಅವ್ರು ಯಾವಾಗಾದರೂ ಒಂದೊಂದು ಸಲ ತಗೋತಾರಷ್ಟೆ. ಅದಕ್ಕೆ ಇದನ್ನು ತಗೊಳ್ಳಿ ನಿಮಗೆ ಗಿಫ್ಟ್ ಅಂತೇಳಿ ತಂದು ಕೊಡ್ತಾಯಿದ್ಲು. ಅದಕ್ಕೆ ಅವರು ನಗ್ತಾಯಿದ್ರು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಇದೆಲ್ಲ ಒಂದು ತ್ರೀ ಡೇಸ್ದು ಒಟ್ಟಿಗೆ ನಾನು ಸೇರಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ.